ಸಾರಿಗೆ ನಿಯಮವನ್ನ ಮೀರಿ ಸೇತುವೆಯ ಮೇಲೆ ವಾಹನವನ್ನ ತಾಸುಗಟ್ಟಲೆ ಪಾರ್ಕ್ ಮಾಡುವ, ಅಲ್ಲಿಯೇ ಗಂಟೆಗಟ್ಟಲೆ ನದಿಯ ವಿಹಂಗಮ ನೋಟ ನೋಡುತ್ತಾ ವಿಹರಿಸುವ, ಮೋಜುಮಸ್ತಿ ಮಾಡುವ ಚಿತ್ರಣ ನಿತ್ಯ ಸಾಯಂಕಾಲ ದಾಂಡೇಲಿಯ ಕಾಳಿ ನದಿ ಸೇತುವೆಯ ಮೇಲೆ ಕಂಡುಬರ್ತಿದೆ. ದಾಂಡೇಲಿಯಲ್ಲಿ ಹಾದು ಹೋಗುವ ಕಾಳಿ ನದಿಗೆ ಹಳೆ ದಾಂಡೇಲಿ ಬೈಲಪಾರವನ್ನ ಜೋಡಿಸುವ ಒಂದು ಕಡೆ ಸೇತುವೆ ಇದ್ರೆ, ಮತ್ತೊಂದು ಕಡೆ ದಾಂಡೇಲಿ ಮತ್ತು ಕೋಗಿಲಬನ ಜೋಡಿಸುವ ಸೇತುವೆ ಇದೆ. ಈ ಎರಡು ಸೇತುವೆಗಳು ಇತ್ತೀಚಿನ ದಿನಗಳಲ್ಲಿ ವೀಕ್ಷಣಾ ಸ್ಥಳವಾಗಿ ಪರಿವರ್ತಿತವಾಗಿದೆ. ಕಾಳಿ ನದಿಯ ಈ ಸೇತುವೆಗಳ ಮೇಲೆ ನಿತ್ಯ ಸಾಯಂಕಾಲ ಜನಜಾತ್ರೆ ಇರುತ್ತದೆ. ಹಾಗೆಯೇ ಸೇತುವೆಯ ಮೇಲೆ ನಿಂತು ಕಾಳಿ ನದಿಯ ವಿಹಂಗಮ ನೋಟವನ್ನ, ನದಿಯ ಜುಳುಜುಳು ನಾದವನ್ನ, ಆಚೀಚೆ ಹಾರಾಡುವ ಬಾನಾಡಿಗಳ ಕಲರವವನ್ನ, ಅಲ್ಲಿ ಕಾಣುವ ಮೀನು ಮೊಸಳೆಗಳ ಅಪರೂಪದ ದೃಶ್ಯವನ್ನ ಆಸ್ವಾದಿಸೋದು ಒಂದು ಕಡೆಯಾದ್ರೆ, ಮತ್ತೊಂದು ಕಡೆ ಅದೇ ಸೇತುವೆಯ ಮೇಲೆ ನಿಂತು ಗಾಳ ಹಾಕುವವರ ಗುಂಪೆ ಇರುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಸೇತುವೆಯ ಮೇಲೆಯೇ ಸಾರಿಗೆ ನಿಯಮವನ್ನ ಉಲ್ಲಂಘಿಸಿ ಸಾಲಾಗಿ ವಾಹನಗಳನ್ನ ಗಂಟೆಗಟ್ಟಲೆ ನಿಲ್ಲಿಸಲಾಗ್ತಿದೆ. ಸೇತುವೆ ಮೇಲೆ ವಾಹನಗಳನ್ನ ಪಾರ್ಕ್ ಮಾಡೋದು ಸಾರಿಗೆ ನಿಯಮದ ಪ್ರಕಾರ ಅಪರಾಧ. ಸೇತುವೆ ಮೇಲೆ ವಾಹನ ಪಾರ್ಕ್ ಮಾಡಿದ ಚಾಲಕನ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬಹುದು, ದಂಡವನ್ನ ವಿಧಿಸಬಹುದು. ಆದಾಗ್ಯೂ ಸಾರಿಗೆ ಇಲಾಖೆಯವರು ಸುಮ್ಮನಾಗಿದ್ದಾರೆ. ವಾಹನ ಮಾಲಕರು, ಚಾಲಕರು ತಮ್ಮ ವಿಹಾರಕ್ಕಾಗಿ ಅಥವಾ ಮನರಂಜನೆಗಾಗಿ ಸೇತುವೆ ಮೇಲೆ ವಾಹನಗಳನ್ನ ನಿಲ್ಲಿಸೋದು ಹೆಚ್ಚಾಗ್ತಿದೆ. ನಿಲ್ಲುವ ವಾಹನಗಳಿಂದ ಎದುರುಗಡೆ ಬರುವ ವಾಹನಗಳ ಸಂಚಾರಕ್ಕೆ ಸಮಸ್ಯೆಯಾಗಿ ಟ್ರಾಫಿಕ್ ಜಾಮ್ ಕೂಡ ಆಗ್ತಿದೆ. ಸೂರ್ಯ ಅಸ್ತಂಗತನಾಗಿ ಸ್ವಲ್ಪ ಕತ್ತಲೆಯಾಯಿತೆಂದ್ರೆ ಅಲ್ಲಿ ಕೆಲವು ಗುಂಪುಗಳಿಂದ ಮೋಜು ಮಸ್ತಿಗಳು ನಡೆಯುತ್ತಿವೆ. ಕೆಲವರು ಗಾಂಜಾ ಸೇವಿಸ್ತಿದ್ರೆ ಮತ್ತೆ ಕೆಲವರು ಗುಂಡು ತುಂಡುಗಳನ್ನ ಹಾಕ್ತಿದ್ದಾರೆ. ಕಾಫಿ ಕುಡಿದು ನಶೆ ಏರಿಸಿಕೊಂಡ ನಂತರ ಬಾಟಲ್ಗಳನ್ನ ಕಾಳಿ ನದಿಗೆ ಎಸೆದು ಹೋಗ್ತಾರೆ. ಈ ವಿಷಯವನ್ನ Karavali Munjavu Digital ಪ್ರತಿನಿಧಿ ಡಿವೈಎಸ್ಪಿ ಕೆಎಲ್ ಗಣೇಶರ ಗಮನಕ್ಕೆ ತಂದಾಗ ಪ್ರತಿಕ್ರಿಯಿಸಿರುವ ಅವರು, ಸೇತುವೆ ಮೇಲೆ ಸಕಾರಣವಿಲ್ಲದೆ ಯಾರೂ ಕೂಡ ವಾಹನವನ್ನ ಪಾರ್ಕ್ ಮಾಡಕೂಡದು. ಹಾಗೆ ಪಾರ್ಕ್ ಮಾಡೋದು ನಿಯಮ ಬಾಹಿರ ಕೂಡ. ಸೇತುವೆ ಮೇಲೆ ವಾಹನ ಪಾರ್ಕ್ ಮಾಡೋದು ಸೇರಿದಂತೆ ಕಾನೂನು ಬಾಹಿರ ಚಟುವಟಿಕೆಗಳು ಕಂಡುಬಂದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದಿದ್ದಾರೆ. ಆರ್ಥಿಕವಾಗಿ ಸಂಪನ್ನರಾಗಿರುವ ಉಳ್ಳವರು ತಮ್ಮಿಂದಾದಷ್ಟು ಸೇವೆಯನ್ನ ಮಾಡುವ ಮೂಲಕ ತಮ್ಮ ಬದುಕಿನ ಸಾರ್ಥಕತೆಯನ್ನ ಕಂಡುಕೊಳ್ಬೇಕು. ಪ್ರತಿಫಲಾಪೇಕ್ಷೆ ಇಲ್ಲದ ಸೇವೆಯನ್ನ ಭಗವಂತ ಮೆಚ್ಚುತ್ತಾನೆ ಎಂದು ರೋಟರಿ ಕ್ಲಬ್ನ ಜಿಲ್ಲಾ ಪ್ರಾಂತಪಾಲ ನಾಸೀರ್ ಬೋರ್ಸಡವಾಲಾ ಹೇಳಿದರು. ದಾಂಡೇಲಿಯ ಹಾರ್ನ್ಬಿಲ್ ಸಭಾಭವನದಲ್ಲಿ ನಡೆದ ರೋಟರಿ ಕ್ಲಬ್ನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದಲ್ಲಿ ಅಧಿಕಾರ ಹಸ್ತಾಂತರಿಸಿ ಮಾತನಾಡುತ್ತಿದ್ದರು. ಇತಿಹಾಸದಲ್ಲಿ ಮೊಟ್ಟಮೊದಲ ಬಾರಿಗೆ ರೋಟರಿ ಕ್ಲಬ್ನ ಅಂತಾರಾಷ್ಟ್ರೀಯ ಅಧ್ಯಕ್ಷ ಪಟ್ಟವನ್ನ ಮಹಿಳೆಯೋರ್ವರು ಅಲಂಕರಿಸಿದ್ದಾರೆ. ಇಲ್ಲಿಯವರೆಗೂ ಪಲ್ಸ್ ಪೋಲಿಯೋ ಸೇರಿದಂತೆ ಹಲವರು ಜಾಗತಿಕ ಸಂಗತಿಗಳ ವಿಚಾರವಾಗಿ ಕೆಲಸ ಬಂದಿರುವ ರೋಟರಿ ಕ್ಲಬ್ ಈ ಬಾರಿಯೂ ಕೂಡ ಕಿವುಡರಿಗೆ ಶ್ರವಣ ಸಾಧನ ನೀಡೋದು ಸೇರಿದಂತೆ ಹಲವಾರು ಕಾರ್ಯಕ್ರಮಗಳನ್ನು ಮುಂದಿಟ್ಟುಕೊಂಡು ನಡೆಯಲಿದೆ ಎಂದರು. ರೋಟರಿ ಸಹಾಯಕ ಪ್ರಾಂತಪಾಲ ಗಿರೀಶ್ ಹಂಪಿಹೊಳಿ ಶುಭ ಹಾರೈಸಿ ಮಾತನಾಡಿದರು. ದಾಂಡೇಲಿ ರೋಟರಿ ಕ್ಲಬ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಸುಧಾಕರ್ ವಿ ಶೆಟ್ಟಿ, ಕಾರ್ಯದರ್ಶಿ ಜೋಸೆಫ್ ಗೋನ್ಸಾಲ್ವಿಸ್, ಖಜಾಂಚಿ ಗಿರೀಶ್ ಬಂಡಗಿ ಹಾಗೂ ನೂತನ ಪದಾಧಿಕಾರಿಗಳು ಅಧಿಕಾರ ಸ್ವೀಕರಿಸಿದರು. ಅಧಿಕಾರ ಸ್ವೀಕರಿಸಿ ಮಾತನಾಡಿದ ನೂತನ ಅಧ್ಯಕ್ಷ ಸುಧಾಕರ್ ಶೆಟ್ಟಿ, ಅಂತಾರಾಷ್ಟ್ರೀಯ ರೋಟರಿ ಕ್ಲಬ್ನ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸೋದೇ ನನ್ನ ಬದುಕಿನ ಭಾಗ್ಯ ಎಂದು ಭಾವಿಸಿದ್ದೇನೆ. ಹಿರಿಯರ ಮಾರ್ಗದರ್ಶನದಲ್ಲಿ, ಎಲ್ಲರ ಸಹಕಾರದಲ್ಲಿ ರೋಟರಿ ಕ್ಲಬ್ನ ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸೋದಾಗಿ ವಿಶ್ವಾಸ ವ್ಯಕ್ತಪಡಿಸಿದರು. ರೋಟರಿ ಸಂಸ್ಥೆಗೆ ಅತಿ ಹೆಚ್ಚು ಧನ ಸಹಾಯ ಮಾಡಿದ ಎಸ್ ಪ್ರಕಾಶ್ ಶೆಟ್ಟಿಯವರಿಗೆ ಹಾಗೂ ರಾಜೇಶ್ ತಿವಾರಿಯವರಿಗೆ ಮೇಜರ್ ಡೋನರ್ ಎಂಬ ಪ್ರಶಸ್ತಿಯ ಪ್ರಶಂಸನಾ ಪತ್ರ ನೀಡಿ ಕಾರ್ಯಕ್ರಮದಲ್ಲಿ ಗೌರವಿಸಿದರು. ಮಾಜಿ ಅಧ್ಯಕ್ಷ ಯುಡಿ ನಾಯ್ಕರಿಗೆ ಅವರ ಅವಧಿಯಲ್ಲಿ ಬಂದ 8 ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿದರು. ನಿರ್ಗಮಿತ ಅಧ್ಯಕ್ಷ ಯೋಗೇಶ್ ಸಿಂಗ್, ನಿರ್ಗಮಿತ ಕಾರ್ಯದರ್ಶಿ ಮಿಥುನ್ ನಾಯಕ್, ಹಿರಿಯ ರೋಟರಿ ಸದಸ್ಯರಾದ S Somkumar, S Ravi Nayak, UD Naik, SG Biradar, doctor Harilal Meherwade, Somkumar S ಮುಂತಾದವರು ಇದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.